ನಮಸ್ಕಾರ ರೀ ಗದಗ ಮಂದಿಗೆ. ಗದಗ ಜಿಲ್ಲೆಯು 1997ರಲ್ಲಿ ಧಾರವಾಡ ಜಿಲ್ಲೆಯಿಂದ ವಿಭಜನೆಗೊಂಡು ಕರ್ನಾಟಕದ 29ನೇ ಜಿಲ್ಲೆಯಾಗಿ ರೂಪುಗೊಂಡಿತು. ಇದು 4657 ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಪೂರ್ವದಲ್ಲಿ ಕೊಪ್ಪಳ, ಪಶ್ಚಿಮದಲ್ಲಿ ಧಾರವಾಡ, ಉತ್ತರದಲ್ಲಿ ಬಾಗಲಕೋಟೆ ಹಾಗೂ ದಕ್ಷಿಣದಲ್ಲಿ ಹಾವೇರಿ ಜಿಲ್ಲೆಯನ್ನು ಹೊಂದಿದೆ. ಗದಗ, ಗಜೇಂದ್ರಗಡ, ರೋಣ, ಶಿರಹಟ್ಟಿ, ನರಗುಂದ, ಲಕ್ಷ್ಮೇಶ್ವರ ಹಾಗೂ ಮುಂಡರಗಿ ಒಟ್ಟು 7 ತಾಲೂಕುಗಳು, 337 ಗ್ರಾಮಗಳನ್ನು ಹೊಂದಿದೆ. ಜಿಲ್ಲೆಯ ಉತ್ತರ ಭಾಗದಲ್ಲಿ ಮಲಪ್ರಭೆ ಹಾಗೂ ದಕ್ಷಿಣದಲ್ಲಿ ತುಂಗಭದ್ರಾ ನದಿಯು ಹರಿಯುತ್ತದೆ. ಏಷ್ಯಾ ಖಂಡದಲ್ಲಿಯೇ ಮೊದಲ ಕೃಷಿ ಸಹಕಾರಿ ಸಂಘವನ್ನ 1905 ಜುಲೈ 8ರಂದು ಗದಗಿನ ಕಣಗಿನಹಾಳನಲ್ಲಿ ಸಿದ್ದನಗೌಡ ಪಾಟೀಲ್ ಅವರಿಂದ ಪ್ರಾರಂಭವಾಯಿತು. ಏಷ್ಯಾ ಖಂಡದಲ್ಲಿಯೇ ಪರಿಶುದ್ಧವಾದ ಗಾಳಿ ಬೀಸುವ ತಾಣ ನಮ್ಮ ಜಿಲ್ಲೆಯಾಗಿದೆ. 1996ರಲ್ಲಿ ಮೊದಲ ಬಾರಿಗೆ ಪವನಶಕ್ತಿ ಶುರುವಾಗಿದ್ದು ನಮ್ಮ ಗದಗಿನಲ್ಲಿ. ಇಂದು ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಪವನಶಕ್ತಿ ಉತ್ಪಾದಿಸುವ ಜಿಲ್ಲೆಯಾಗಿದೆ. ಸ್ವಾತಂತ್ರ್ಯ ಹೋರಾಟಗಾರರಾದ ಫಕೀರಪ್ಪ ಮುಳುಗುಂದ್, ಅಂದಾನಪ್ಪ ದೊಡ್ಡಮೇಟಿ, ಮುಂಡರಗಿಯ ಭೀಮರಾಯ್, ಭಾಸ್ಕರ್ ಬಾಹವೆ, ವೆಂಕುಸ ಭಾಂಡಗೆ, ಸಿದ್ದನಗೌಡ ಪಾಟೀಲ್ ಇವರು ನಮ್ಮ ಜಿಲ್ಲೆಯವರು. ಕ್ರತುಕ, ಕೃತಪುರ, ಕರ್ದುಗು, ಗಲಡುಗು, ಗದುಗು ಇದರಿಂದ ಗದಗ್ ಎಂಬ ಹೆಸರು ಬಂದಿದೆ. ಅನೇಕ ಪ್ರಿಂಟಿಂಗ್ ಪ್ರೆಸ್ ಇರುವುದರಿಂದ ಇದನ್ನು ಮುದ್ರಣ ಕಾಶಿ ಅಂತಾನೂ ಕರೆಯುತ್ತಾರೆ. ಬೆಟಗೇರಿಯು ಕೈಮಗ್ಗಕ್ಕೆ ಹೆಸರುವಾಸಿಯಾಗಿದೆ. ಇದೇ ಆಗಸ್ಟ್ 24ರಂದು ಗದಗ ಜಿಲ್ಲೆಯಾಗಿ 27 ವರ್ಷ ಪೂರೈಸುತ್ತದೆ. ಗದಗ ಜಿಲ್ಲೆಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕಮೆಂಟ್ ಮೂಲಕ ತಿಳಿಸೋಣ. Thank you Gadag.